ಹಾಯ್, ಹಲೋ, ನಮಸ್ತೆ. ನೋಡಿ, ಇವತ್ತು ಹನುಮನ ಜಯಂತಿ. ನಿಮಗೆ ಆರೋಗ್ಯ ತೊಂದರೆ ಆಗಿದ್ದರೆ, ಏನನ್ನ ನಿಮಗೆ ಎಷ್ಟೋ ದಿನದಿಂದ ನಿಮಗೆ ಕೆಲಸ ಆಗಿರಲ್ವಲ್ಲ, ಮತ್ತು ಆರೋಗ್ಯದಲ್ಲಿ ಭಾಳ ಚೇತರಿಕೆ ಆಗುತ್ತೆ ಇವತ್ತು. ನೀವೇನನ್ನ ಅಂದ್ಕೊಂಡು ಈ ಥರ ಹರಕೆ ಕಟ್ಟಿದರೆ ಎಷ್ಟು ಬೇಗ ಆಗುತ್ತೆ ಗೊತ್ತಾ? ಇವತ್ತು ಹನುಮಂತನ ಜಯಂತಿ. ಒಂದು ಕೆಂಪು ಬಟ್ಟೆಯನ್ನು, ಹಳದಿ ಬಟ್ಟೆಯನ್ನು ತೊಗೋಬೇಕು. ಅದರಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಕಾಳು ಹಾಕಿ, ಎರಡು ಎಲೆ, ಎರಡು ಅಡಿಕೆ, ಹನ್ನೊಂದು ರೂಪಾಯಿ ರೊಕ್ಕ ಇಟ್ಟು, ಮತ್ತು ಒಂದು ತುಂಬಿದ್ದು ಕಾಯಿ, ಸುಲಿಬಾರ್ದು ಅಂತ ಕಾಯಿ ಇಟ್ಬಿಟ್ಟು ಹರಕೆ ಕಟ್ಕೊಳ್ರಿ ಇವತ್ತು. ನೋಡಿ, ನೀವೇ ಹೇಳ್ತೀರ ನನಗೆ ಕಮೆಂಟ್ ಮಾಡಿ. ಆಮೇಲೆ ಅದು ಕೆಲಸ ಆದಮೇಲೆ ಹರಿಯೋ ನೀರಿಗೆ ಬಿಟ್ಬಿಡಬೇಕು. ಇಷ್ಟೇ ನೋಡಿರಿ ಇದ್ರ ಮಾಹಿತಿ. ಇವತ್ತು ಇಷ್ಟ ಆದವ್ರು ಮಾಡ್ಕೊಳ್ರಿ. ಇವತ್ತು ಹನುಮ ಜಯಂತಿ ಪವರ್ಫುಲ್ ಐತಿ, ಮಾಡ್ಕೊಂಡು ನೋಡಿ. ನಗ ನಾನು ಕಟ್ಟಿಟ್ಟಿದ್ದೀನಿ ನೋಡಿ, ನೀವು ಬೇಕಾದ್ರೆ ಕಟ್ಟಿ ಇಟ್ಕೊಳ್ಳಿ. ಎಷ್ಟು ಬೇಗ ಸಕ್ಸಸ್ ಆಗುತ್ತೆ ನೋಡಿ.